ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಡೈರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ತಂಡದ ಸ್ಟಾರ್ ಬೌಲರ್ ಆಗಿರುವ mohammed Siraj ಅವರು ವಿಶ್ವ ಕ್ರಿಕೆಟ್ನಲ್ಲಿ ಇವಾಗ ರಾರಾಜಿಸುತ್ತಿದ್ದಾರೆ. ಭಾರತ ತಂಡಕ್ಕೆ ಕಾಲಿಟ್ಟ ಬಡ ಕುಟುಂಬದ ಆಟೋ ಚಾಲಕನ ಮಗ ಸಿರಾಜ್ ಅವರು ಬದುಕಿನಲ್ಲಿ ಏಳು ಬೀಳುಗಳನ್ನು ಕಂಡು ಇವಾಗ ತಮ್ಮ ವೃತ್ತಿ ಜೀವನದ ಏಕದಿನ ಕ್ರಿಕೆಟ್ನಲ್ಲಿ ನಂಬರ್ 1 ಬೌಲರ್ ಆಗಿದ್ದಾರೆ. ಇವರು ಕಳೆದ ವರ್ಷ IPLನಲ್ಲಿ ಸಿರಾಜ್ ಅವರು ವೈಫಲ್ಯ ಅನುಭವಿಸಿದರು ಮತ್ತು ಇದರಿಂದಾಗಿ ಸಿರಾಜ್ ಅವರು ಭಾರತ ತಂಡದ T20 ತಂಡದಿಂದಲೂ ಸಹ ದೂರವಾಗಿಯೇ ಉಳಿದಿದ್ದರು. ಇಂತಹ ಸಂದರ್ಭದಲ್ಲಿ ಸಿರಾಜ್ ಅವರು ಏಕದಿನ ಕ್ರಿಕೆಟ್ನಲ್ಲಿಯೂ ಸಹ ಅವಕಾಶ ವಂಚಿತರಾದರು. ಇದಲ್ಲದೆ ಸಿರಾಜ್ ಅವರು ಏಷ್ಯಾ ಕಪ್ ಮತ್ತು T20 ವಿಶ್ವಕಪ್ಗಳಂತಹ ಮಹತ್ವದ ಟೂರ್ನಿಗಳಿಂದಲೂ ಸಹ ಕಳೆದ ವರ್ಷ ಅವಕಾಶ ಪಡೆಯುವಲ್ಲಿ ವಿಫಲರಾದರು. ಆದರೆ ಕಳೆದ ವರ್ಷ ಫೆಬ್ರವರಿಯಲ್ಲಿ ನಡೆದ ಅನಾನುಭವಿಗಳ ಅನುಪಸ್ಥಿತಿಯಲ್ಲಿ ಸ್ಥಾನ ಪಡೆದುಕೊಂಡ mohammed Siraj ಅವರು ಸಿಕ್ಕ ಅವಕಾಶಗಳಲ್ಲೇ ಉತ್ತಮ ಪ್ರದರ್ಶನ ತೋರಿದರು. ಸಿಕ್ಕ ಎಲ್ಲ ಅವಕಾಶಗಳನ್ನು ಬಾಚಿ ಬಳಸಿಕೊಂಡ mohammed Siraj ಅವರು ಈ ಮೂಲಕ 2022ರಲ್ಲಿ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಭಾರತೀಯ ಆಟಗಾರನೆಂಬ ಹೆಮ್ಮೆಗೆ ಪಾತ್ರರಾಗಿದ್ದಾರೆ. ಇದೀಗ ನ್ಯೂಜಿಲೆಂಡ್ ಸರಣಿಯಲ್ಲಿ ಅಬ್ಬರಿಸಿರುವ mohammed Siraj ಅವರು ಏಕದಿನ ಕ್ರಿಕೆಟ್ನಲ್ಲಿ ನಂಬರ್ 1 ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಹಿಂದೆ ನಂಬರ್ 1 ಸ್ಥಾನದಲ್ಲಿದ್ದ ಟ್ರೆಂಟ್ ಬೋಲ್ಟ್ ಹಾಗೂ ನಂಬರ್ 2 ಸ್ಥಾನದಲ್ಲಿದ್ದ ಆಸೀಸ್ನ ದಿಗ್ಗಜ ಆಟಗಾರ ಜೋಶ್ ಹೇಜಲ್ವುಡ್ ಅವರನ್ನು ಹಿಂದಿಕ್ಕಿ ನಂಬರ್ 1 ಪಟ್ಟಕ್ಕೆ ಏರಿದ್ದ ಸಿರಾಜ್ ಅವರು ಬಹಳ ಹೆಮ್ಮೆಯ ವಿಚಾರ ನಮಗೂ ಸಹ. ಮತ್ತು ಈ ಮೂಲಕ mohammed Siraj ಅವರು ಮುಂಬರುವ ಏಕದಿನ ವಿಶ್ವಕಪ್ನಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡಿದ್ದಾರೆ. ಕಳೆದ ವರ್ಷ ಫ್ಲಾಪ್ ಆಗಿದ್ದ mohammed Siraj ಅವರು ಇವಾಗ ತಮ್ಮ ಅಗಾಧ ಪರಿಶ್ರಮದಿಂದ ನಂಬರ್ 1 ಪಟ್ಟಕ್ಕೆ ಏರಿದ್ದಾರೆ ಮತ್ತು ಈ ಒಂದು ಪಟ್ಟಕ್ಕೆ ಬರುವಲ್ಲಿ ಅವರ ಫ್ಯಾಮಿಲಿ ಸಪೋರ್ಟ್ ಸಹ ಅಷ್ಟೇ ಇತ್ತು ವೀಕ್ಷಕರೇ. ಅದು ಏನೇ ಆಗಲಿ ವೀಕ್ಷಕರೇ, ರಣವೇಗದ ದಾಳಿ ಇದೇ ರೀತಿ ಮುಂದುವರಿಸಲಿ ನಮ್ಮ mohammed Siraj ಅವರು ಮತ್ತು mohammed Siraj ಅವರು ಮತ್ತಷ್ಟು ಯಶಸ್ಸು ಸಾಧಿಸಲಿ ಎಂಬುದಷ್ಟೇ ನಮ್ಮ ಆಶಯ. ಮತ್ತು mohammed Siraj ಅವರು ನಮ್ಮ RCB ತಂಡದಲ್ಲಿದ್ದಾರೆ. ಈ ಬಾರಿಯ IPLನಲ್ಲಿ ಅವರು ತಮ್ಮ ಉತ್ತಮವಾದ ಪರ್ಫಾರ್ಮೆನ್ಸನ್ನು ತೋರಿಸಿ ಈ ಬಾರಿಯಾದರೂ RCBಗೆ ಕಪ್ ಗೆಲ್ಲಿಸಿ ಕೊಡ್ತಾರಾ ಅಥವಾ ಇಲ್ಲವಾ ಅಂತ ಕಾದು ನೋಡಬೇಕಾಗಿದೆ. ಮತ್ತು ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಮಸ್ಕಾರ, ಮತ್ತೆ ಮತ್ತೆ ಸಿಗೋಣ.